ನಮಸ್ಕಾರ. ನೀಟ್ ಮೂರನೇ ರೌಂಡ್ ಕೌನ್ಸಿಲಿಂಗ್ ರಿಸಲ್ಟ್ಸ್ ಯಾಕೆ ಇನ್ನೂ ಬಂದಿಲ್ಲ ಅಂತ ತುಂಬಾ ಜನ ವಿದ್ಯಾರ್ಥಿಗಳು, ಪೇರೆಂಟ್ಸ್ ಎಲ್ಲರೂ ಟೆನ್ಷನ್ ಆಗಿದ್ದೀರಾ ಅಲ್ವಾ? ಏನಾಗ್ತಿದೆ, ಮುಂದೆ ಕಥೆ ಏನು ಅಂತ ತಲೆ ಕೆಡಿಸ್ಕೊಂಡಿರ್ತೀರಾ, ಅದು ಸಹಜನೇ. ಹಾಗಾದ್ರೆ ಬನ್ನಿ, ಈ ವಿಳಂಬದ ಹಿಂದಿನ ಅಸಲಿ ಕಾರಣ ಏನು, ನಿಜಕ್ಕೂ ಏನ್ ನಡೀತಿದೆ ಮತ್ತು ಮುಂದೆ ಏನೆಲ್ಲ ಆಗಬಹುದು ಅನ್ನೋದನ್ನ ಒಂದೊಂದಾಗಿ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿದೆ. ಮೊದಲನೇದಾಗಿ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಿರಲಿ, ಈ ಡಿಲೇಗೆ ಕಾರಣ ಯಾವುದೇ ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲ ಅಥವಾ ಸರ್ವರ್ ಡೌನ್ ಆಗಿದೆ ಅಂತನೂ ಅಲ್ಲ. ಇದು ಪಕ್ಕಾ ಒಂದು ಲೀಗಲ್ ಸ್ಟೇ. ಅಂದ್ರೆ ಹೈಕೋರ್ಟ್ ಆದೇಶದಿಂದ ಇಡೀ ಸೀಟ್ ಅಲಾಟ್ಮೆಂಟ್ ಪ್ರೋಸೆಸ್ ಸದ್ಯಕ್ಕೆ ನಿಂತೋಗಿದೆ. ಸರಿ, ಹಾಗಾದ್ರೆ ಈ ಪ್ರಾಸೆಸ್ಗೆ ಪಾಸ್ ಬಟನ್ ಒತ್ತಿದ್ದು ಯಾರು? ಬೇರೆ ಯಾರು ಅಲ್ಲ, ಕರ್ನಾಟಕ ಹೈಕೋರ್ಟ್. ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಏನೋ ಸರಿಯಿಲ್ಲ ಅಂತ ಕೋರ್ಟೇ ಮಧ್ಯಪ್ರವೇಶ ಮಾಡಿದೆ. ಹಾಗಾಗಿ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ ಕೆಇಎ ನಡೆಸಿದ ಪ್ರೊಸೀಜರ್ ಏನಿದೆ, ಅದು ಈಗ ಕೋರ್ಟ್ನ ಸ್ಕ್ಯಾನರ್ ಕೆಳಗೆ ಇದೆ. ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಹೈಕೋರ್ಟ್ ಒಂದು ಮಧ್ಯಂತರ ಆದೇಶವನ್ನ ಹೊರಡಿಸಿತು. ಸದ್ಯಕ್ಕೆ ಮೂರನೇ ಸುತ್ತಿನ ಸೀಟ್ ಹಂಚಿಕೆಯನ್ನ ಫೈನಲ್ ಮಾಡೋ ಹಾಗಿಲ್ಲ ಅಂತ ಕೆಇಎಗೆ ತುಂಬಾನೇ ಸ್ಪಷ್ಟವಾಗಿ ಹೇಳಿದೆ. ನೋಡಿ, ರಿಸಲ್ಟ್ಸ್ ನಿಲ್ಲೋದಕ್ಕೆ ಡೈರೆಕ್ಟ್ ಕಾರಣನೇ ಈ ಆರ್ಡರ್. ಅಷ್ಟೇ ಅಲ್ಲ, ಕೋರ್ಟ್ ಕೆಇಎಗೆ ಒಂದು ಅಫಿಡವಿಟ್ ಅಂದ್ರೆ ಒಂದು ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿ ಅಂತಾನೂ ಆರ್ಡರ್ ಮಾಡಿದೆ. ಅದರಲ್ಲಿ ಮೂರನೇ ರೌಂಡ್ ಸೀಟ್ ಅಲಾಟ್ಮೆಂಟ್ಗೆ ನೀವು ಫಾಲೋ ಮಾಡಿದ ಎಕ್ಸಾಕ್ಟ್ ಪ್ರೊಸೀಜರ್ ಏನು ಅಂತ ಸ್ಟೆಪ್ ಬೈ ಸ್ಟೆಪ್ ವಿವರಿಸಬೇಕು. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಇದರ ಬಗ್ಗೆ ಒಂದು ವಿಚಾರಣೆಯನ್ನು ಕೂಡ ಇಟ್ಟಿದ್ರು. ಸರಿ, ಇದೆಲ್ಲ ಆಯಿತು. ಈಗ ನಮ್ಮೆಲ್ಲರ ತಲೆಯಲ್ಲಿರೋ ಅಸಲಿ ಪ್ರಶ್ನೆಗೆ ಬರೋಣ. ಕೋರ್ಟ್ವರೆಗೂ ಹೋಗುವಂಥದ್ದು ಅಂತಹದ್ದೇನ ಆಯಿತು ಈ ಪ್ರಾಸೆಸ್ನಲ್ಲಿ? ಈ ಕಾನೂನು ಹೋರಾಟದ ಮೂಲ ಎಲ್ಲಿದೆ? ಬನ್ನಿ, ಈ ಸಂಘರ್ಷದ ಕೇಂದ್ರಬಿಂದು ಯಾವುದು ಅಂತ ನೋಡೋಣ. ಇಡೀ ಕೇಸ್ ಈ ಒಂದೇ ಒಂದು ನಂಬರ್ ಸುತ್ತ ತಿರುಗ್ತಿದೆ, ಫೋರ್ ಫಿಫ್ಟಿ. ಹೌದು, ಕೌನ್ಸಿಲಿಂಗ್ ಪ್ರೋಸೆಸ್ ಶುರು ಆದ್ಮೇಲೆ ಅದರ ಮಧ್ಯದಲ್ಲಿ ಸಡನ್ ಆಗಿ ನಾನ್ನೂರ ಐವತ್ತು ಹೊಸ ಮೆಡಿಕಲ್ ಮತ್ತೆ ಡೆಂಟಲ್ ಸೀಟ್ಗಳನ್ನ ಆ್ಯಡ್ ಮಾಡಲಾಯಿತು. ಇದೇ ನೋಡಿ ಇಡೀ ವಿವಾದದ ಮೂಲ. ಈ ಕಂಪ್ಯಾರಿಸನ್ ರೊಂಬ ಮುಖ್ಯ, ಸ್ವಲ್ಪ ಗಮನ ಕೊಡಿ. ಮೊದಲ ರೌಂಡ್ಗಳಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಫಿಕ್ಸ್ ಆಗಿತ್ತು ಅಲ್ವಾ? ಆದರೆ ಮೂರನೇ ರೌಂಡ್ನಲ್ಲಿ ಏನಾಯಿತೋ, ನಾನ್ನೂರ ಐವತ್ತು ಹೊಸ ಸೀಟುಗಳು ಬಂದು ಸೇರಿದ್ವು. ಅಷ್ಟೇ ಅಲ್ಲ, ಯಾರು ಹಿಂದಿನ ರೌಂಡ್ಗಳಲ್ಲಿ ಸೀಟ್ ಸಿಕ್ಕಿರ್ಲಿಲ್ವೋ ಅವರಿಗೂ ಕೂಡ ಈ ಹೊಸ ಸೀಟುಗಳಿಗೆ ಆಪ್ಷನ್ ಎಂಟ್ರಿ ಮಾಡಕ್ಕೆ ಅವಕಾಶ ಕೊಟ್ರು. ಇದರ ರಿಸಲ್ಟ್ ಏನಾಯ್ತು? ಕಡಿಮೆ ರ್ಯಾಂಕ್ ಇದ್ದ ಕೆಲವು ಸ್ಟೂಡೆಂಟ್ಸ್ಗೂ ಸೀಟ್ ಸಿಕ್ತು. ಇದೇ ಪಾಯಿಂಟನ್ನ ಅರ್ಜಿದಾರರು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಿರೋದು. ಒಂದೇ ಲೈನಲ್ಲಿ ಹೇಳೋದಾದ್ರೆ ಅರ್ಜಿದಾರರ ವಾದ ಇಷ್ಟೇ: ಒಂದು ಗೇಮ್ ಶುರುವಾದ ಮೇಲೆ ಮಧ್ಯದಲ್ಲಿ ರೂಲ್ಸ್ ಚೇಂಜ್ ಮಾಡಿದ ಹಾಗೆ ಇದು. ಹೊಸ ಸೀಟ್ಸ್ ಆಡ್ ಮಾಡಿ ಹೊಸಬರಿಗೆ ಅವಕಾಶ ಕೊಟ್ಟಿದ್ದು ಅನ್ಯಾಯ. ಇದು ಇರ್ರೆಗ್ಯುಲರ್ ಪ್ರೋಸೆಸ್. ಸೊ ಇದು ಫೇರ್ನೆಸ್ ವರ್ಸಸ್ ಪ್ರೊಸೀಜರ್ ಅಂತ ಹೇಳ್ಬೋದು.
ಸರಿ, ಇದೆಲ್ಲ ಇದುವರೆಗೂ ನಡೆದ ಕಥೆ. ಈಗ ಎಲ್ಲರ ತಲೆಯಲ್ಲೂ ಒಂದೇ ಪ್ರಶ್ನೆ ಓಡ್ತಿದೆ, what next? ಮುಂದೆ ಏನಾಗಬಹುದು? ಎಲ್ಲವೂ ಕೋರ್ಟ್ನ ಫೈನಲ್ ವರ್ಡಿಕ್ಟ್ ಮೇಲೆ ನಿಂತಿದೆ. ಮೇನಾಗಿ ನಮ್ಮ ಮುಂದೆ ಎರಡು ಸಾಧ್ಯತೆಗಳಿವೆ. ಮೊದಲನೇ ಸಾಧ್ಯತೆ, ತೀರ್ಪು ಕೆಇಎ ಪರವಾಗಿ ಬರೋದು. ಕೆಇಎ ಕೊಟ್ಟಿರೋ ಎಕ್ಸ್ಪ್ಲನೇಷನ್ಗೆ ಕೋರ್ಟ್ ಓಕೆ ಅಂದ್ರೆ ಈಗಿರೋ ಪ್ರೊವಿಷನಲ್ ಅಲಾಟ್ಮೆಂಟ್ ಲಿಸ್ಟನ್ನೇ ಫೈನಲ್ ಮಾಡಿ ತಕ್ಷಣ ರಿಸಲ್ಟ್ಸ್ ಅನೌನ್ಸ್ ಮಾಡ್ಬೋದು. ಇನ್ನೊಂದು ಸಾಧ್ಯತೆ, ತೀರ್ಪು ಅರ್ಜಿದಾರರ ಪರವಾಗಿ ಬರೋದು. ಕೆಇಎ ಫಾಲೋ ಮಾಡಿದ ಪ್ರೊಸೀಜರ್ ಸರಿಯಿಲ್ಲ, ಇದು ಅನ್ಯಾಯ ಅಂತ ಕೋರ್ಟ್ಗೆ ಅನಿಸಿದ್ರೆ ಮೂರನೇ ಸುತ್ತನ್ನ ಕಂಪ್ಲೀಟ್ ಆಗಿ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಫ್ರೆಶ್ ಆಗಿ ಕೌನ್ಸಿಲಿಂಗ್ ಮಾಡಿ ಅಂತ ಆರ್ಡರ್ ಮಾಡಬಹುದು. ಆದ್ರೆ ವೆಯ್ಟ್, ಇಲ್ಲೊಂದು ಮೂರನೇ ಸಾಧ್ಯತೆ ಕೂಡ ಇದೆ. ಒಂದು ವೇಳೆ ಕೆಇಎ ಕೊಟ್ಟ ವಿವರಣೆ ಕೋರ್ಟ್ಗೆ ಸಮಾಧಾನ ತರಲಿಲ್ಲ ಅಂದ್ರೆ ತಕ್ಷಣಕ್ಕೆ ಯಾವುದೇ ನಿರ್ಧಾರ ತಗೊಳ್ಳದೆ ಇನ್ನೂ ಡೀಟೇಲ್ಡ್ ಆಗಿ ಎಕ್ಸ್ಪ್ಲನೇಷನ್ ಕೊಡಿ ಅಂತ ಹೇಳಿ ಅಲ್ಲಿವರೆಗೂ ರಿಸಲ್ಟ್ಸನ್ನ ಅನಿರ್ದಿಷ್ಟಾವಧಿಗೆ ಹೋಲ್ಡ್ನಲ್ಲಿ ಇಡಬಹುದು. ಇದರಿಂದ ಡಿಲೇ ಇನ್ನಷ್ಟು ಜಾಸ್ತಿ ಆಗುತ್ತೆ. ಈ ಎಲ್ಲ ಗೊಂದಲದ ಮಧ್ಯೆ ಕಾಯ್ತಾ ಇರೋ ವಿದ್ಯಾರ್ಥಿಗಳಿಗೆ ಕೊನೇದಾಗಿ ಹೇಳೋದೇನು? ಈ ಸಮಯದಲ್ಲಿ ನೆನ್ಪಿಟ್ಕೊಳ್ಬೇಕಾದ ಮುಖ್ಯವಾದ ವಿಷಯ ಏನು? ಬನ್ನಿ, ಒಂದು ಧೈರ್ಯ ತುಂಬೋ ಮಾತಿನೊಂದಿಗೆ ಇದನ್ನು ಮುಗಿಸೋಣ. ಕೊನೆಯದಾಗಿ ಈ ಮಾತನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೀಟು ಸಿಕ್ಕೇ ಸಿಗುತ್ತೆ, ಆದ್ರೆ ಸ್ವಲ್ಪ ತಡ ಆಗ್ತಿದೆ ಅಷ್ಟೇ. ಧೈರ್ಯವಾಗಿರಿ. ನೋಡಿ, ತೀರ್ಪು ಯಾವುದೇ ಬರಲಿ, ಅದಕ್ಕೆ ಮಾನಸಿಕವಾಗಿ ರೆಡಿಯಾಗಿರಿ. ಟೆನ್ಷನ್ ಮಾಡ್ಕೋಬೇಡಿ. ಪ್ರೋಸೆಸ್ ಲೇಟ್ ಆಗಿರ್ಬೋದು, ಆದ್ರೆ ಒಂದು ಫೈನಲ್ ಡಿಸಿಷನ್ ಬಂದೇ ಬರುತ್ತೆ. ಧೈರ್ಯವಾಗಿರಿ.